ರಾಜ್ಯದಲ್ಲಿ ಇತ್ತೀಚೆಗೆ ಸಿಸೇರಿಯನ್ ಹೆರಿಗೆಗಳು ಹೆಚ್ಚಾಗ್ತಾ ಇರುವ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ವಾಣಿ ವಿಲಾಸ್ ಆಸ್ಪತ್ರೆ ಒಂದು ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಶೇಕಡ ಎಪ್ಪತ್ತೈದರಷ್ಟು ಸಿಸೇರಿಯನ್ ಹೆರಿಗೆ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗಿವೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದ್ದು, ಈಗ ಇದರಿಂದಾಗಿ ವಾಣಿ ವಿಲಾಸ್ ಆಸ್ಪತ್ರೆ ಒಂದು ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಹೆಚ್ಚು ಮೆಡಿಸಿನ್, ಸ್ಕ್ಯಾನಿಂಗ್ ಇಲ್ಲದೇನೆ ಡೆಲಿವರಿ ಮಾಡುವಂತಹ ಪ್ರಯೋಗ ಇದು. ಹಾಗಿದ್ರೆ ಯಾವುದದು ಪ್ರಯೋಗ ಅನ್ನೋದರ ಕುರಿತು ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಇತ್ತೀಚಿನ ದಿನಗಳಲ್ಲಿ ಗಮನಿಸಬಹುದು, ರಾಜ್ಯದಲ್ಲಿ ದಿನೇ ದಿನೇ ಬಾಣಂತಿಯರ ಸಾವು ಕೂಡ ಆಗ್ತಾ ಇರುವಂಥದ್ದು. ಸರಣಿ ಬಾಣಂತಿಯರ ಸಾವಿನ ಪ್ರಕರಣಗಳು ಕೂಡ ಹೆಚ್ಚಾಗ್ತಿದಾವೆ. ಹಾಗೆ ನಾರ್ಮಲ್ ಡೆಲಿವರಿಗಿಂತ ಸಿಸೇರಿಯನ್ ಡೆಲಿವರಿನೇ ಹೆಚ್ಚಾಗ್ತಾ ಇರುವಂಥದ್ದು. ಆರೋಗ್ಯವಂತ ಮಗು ಹಾಗೆ ತಾಯಿಯ ಆರೋಗ್ಯಕ್ಕಾಗಿ ಹೊಸ ಪ್ರಯೋಗವನ್ನ ಮಾಡಲಾಗಿದೆ. ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಮಿಡ್ ವೈಫರಿ ಕೇಂದ್ರವನ್ನ ಸ್ಥಾಪನೆ ಮಾಡಲಾಗಿದೆ. ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ಮಿಡ್ ವೈಫರಿ ಕೇಂದ್ರವನ್ನ ಸ್ಥಾಪನೆ ಮಾಡಲಾಗಿದ್ದು, ಈ ಕೇಂದ್ರದಲ್ಲಿ ನಾರ್ಮಲ್ ಡೆಲಿವರಿ ಪ್ರಯೋಗವನ್ನ ಮಾಡಬಹುದು. ಅಂದ್ರೆ ಲೋ ರಿಸ್ಕ್ ಪ್ರೆಗ್ನೆನ್ಸಿ ಇರುವ ಗರ್ಭಿಣಿಯರಿಗೆ ನೈಸರ್ಗಿಕ ಹೆರಿಗೆ ಆಗುತ್ತೆ ಈ ಪ್ರಯೋಗದ, ಅಂದ್ರೆ ಈ ಒಂದು ಮಿಡ್ ವೈಫರಿ ಸಹಾಯದಿಂದ. ಸೊ ರಿಸ್ಕ್ ಇರೋದಿಲ್ಲ ಅಲ್ಲ, ಸೊ ಅಂಥವರಿಗೆ ನೈಸರ್ಗಿಕವಾಗಿ ಹೆರಿಗೆ ಆಗುತ್ತೆ. ನ್ಯಾಚುರಲ್ ಬೇಬಿ ಬರ್ತ್ಗೆ ಅಗತ್ಯವಿರುವ ಮಾರ್ಗಗಳ ಪ್ರಯೋಗವನ್ನ ಈಗ ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಮಾಡಲಾಗಿರುವಂಥದ್ದು. ರಾಜ್ಯದಲ್ಲೇ ಇದು ಮೊದಲ ಬಾರಿಗೆ ಅಂತಲೇ ಹೇಳಬಹುದು. ಹೆಚ್ಚು ಮೆಡಿಸಿನ್ ಹಾಗೆ ಸ್ಕ್ಯಾನಿಂಗ್ ಇಲ್ಲದೇನೆ ಡೆಲಿವರಿ ಆಗುವಂತಹ ಪ್ರಯೋಗ ಇದಾಗಿದೆ. ಅಂಥದ್ದೊಂದು ಕೇಂದ್ರ ಈಗ ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ಸ್ಥಾಪನೆಯಾಗಿರುವಂಥದ್ದು. It's called midwifery ಕೇಂದ್ರ. ಎಸ್, ಈ ಕುರಿತು ನಮ್ಮ ಪ್ರತಿನಿಧಿ ಭವ್ಯ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಭವ್ಯ, ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಬಹುದು ರಾಜ್ಯದಲ್ಲಿ ಸರಣಿ ಬಾಣಂತಿಯರ ಸಾವು, ಹಾಗೆ ಹೆಚ್ಚಾಗಿ ನಾರ್ಮಲ್ ಡೆಲಿವರಿಗಿಂತ ಸಿಸೇರಿಯನ್ ಹೆರಿಗೆಗಳೇ ಹೆಚ್ಚಾಗ್ತಾ ಇರೋದ್ರಿಂದ ಈಗ ಇಡೀ ರಾಜ್ಯದಲ್ಲೇ ಮೊದಲ ಬಾರಿಗೆ ವಾಣಿ ವಿಲಾಸದಲ್ಲಿ ಮಿಡ್ ವೈಫರಿ ಕೇಂದ್ರವನ್ನ ಸ್ಥಾಪನೆ ಮಾಡಲಾಗಿದೆ. ಇದು ಹೇಗೆ ಕಾರ್ಯವನ್ನ ನಿರ್ವಹಿಸುತ್ತೆ, ಇದರ ವಿಶೇಷತೆಗಳೇನೇನು, ಓವರ್ ಆಲ್ ಮಾಹಿತಿ.
ಖಂಡಿತ ಮಧು, ಯಾಕಂದ್ರೆ ಇತ್ತೀಚಿನ ಲೈಫ್ ಸ್ಟೈಲ್ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ಕಾರಣಗಳಿಂದ ಸಿ ಸೆಕ್ಷನ್ ಅನ್ನೋದು ಬಹಳಷ್ಟು ಹೆಚ್ಚಾಗ್ತಾ ಇರುವಂತದ್ದು. ಅಂದ್ರೆ ಶೇಕಡ ಎಪ್ಪತ್ತೈದರಷ್ಟು ಸಿಸೇರಿಯನ್ ಹೆರಿಗೆ ಪ್ರಕರಣಗಳು ಕೂಡ ಹೆಚ್ಚಳಾಗಿದೆ. ಸೊ ಹೀಗಾಗಿ ಇದರಿಂದ ಬಾಣಂತಿಯರಾಗಿರ್ಬೋದು, ಮಗು ಸಾವನ್ನಪ್ಪುವಂತಹ ಪ್ರಕರಣಗಳು ಈಗಾಗಲೇ ದಾಖಲಾಗಿರುವಂತದ್ದು, ಇದರ ಬಗ್ಗೆ ತನಿಖೆ ಕೂಡ ನಡೀತಾ ಇರುವಂತದ್ದು. ಸೊ ಇದರ ಮಧ್ಯೆ ಬೆಂಗಳೂರನ್ನ ಕಂಪೇರ್ ಮಾಡಿದ್ರೆ ಬೆಂಗಳೂರಲ್ಲಿ ಕೂಡ ಖಾಸಗಿ ಆಸ್ಪತ್ರೆಗಳಲ್ಲಿ ಸಿ ಸೆಕ್ಷನ್ ಹೆರಿಗೆಗೆನೆ ಬಹಳಷ್ಟು ಜನ ಒತ್ತು ಕೊಟ್ರೆ, ಹಾಗೇನೆ ಅಂದ್ರೆ ಅವರ ಆರೋಗ್ಯದ ದೃಷ್ಟಿಯಿಂದ ವೈದ್ಯರು ಕೂಡ ಸಿ ಸೆಕ್ಷನ್ ಮಾಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಸದ್ಯ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಆರೋಗ್ಯವಂತ ಮಗು ಹಾಗೇನೆ ತಾಯಿ ಆರೋಗ್ಯಕ್ಕಾಗಿ ಹೊಸ ಹೊಸ ಪ್ರಯೋಗವನ್ನ ಕೂಡ ಮಾಡಿರುವಂತದ್ದು. ಇದು ರಾಜ್ಯದ ಮೊದಲ ಬಾರಿಗೆ ಮಿಡ್ ವೈಫರಿ ಕೇಂದ್ರ ಸ್ಥಾಪನೆ ಕೂಡ ಆಗಿರುವಂತದ್ದು. ಅಂದ್ರೆ ಇದು ವಿದೇಶದಲ್ಲಿ ಹೆಚ್ಚು ಪ್ರಸಿದ್ಧಿಯಾಗಿರುವಂತದ್ದು. ಸದ್ಯ ಇದು ನಮ್ಮ ರಾಜ್ಯದಲ್ಲಿ ಮೊದಲ ಬಾರಿಗೆ ಪರಿಚಯ ಆಗಿದೆ. ಇದು ಎಷ್ಟು ಮಟ್ಟಿಗೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗಿದೆ. ಅಂದ್ರೆ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಮಿಡ್ ವೈಫರಿ ಕೇಂದ್ರದಲ್ಲಿ ನಾರ್ಮಲ್ ಡೆಲಿವರಿಗೆ ಒಂದು ಆದ್ಯತೆಯನ್ನು ಕೊಡಲಾಗುತ್ತೆ. ಸೊ ಇದರಲ್ಲಿ ಲೋ ರಿಸ್ಕ್ ಪ್ರೆಗ್ನೆನ್ಸಿ ಇರುವ ಗರ್ಭಿಣಿಯರಿಗೆ ನೈಸರ್ಗಿಕವಾಗಿ ಹೆರಿಗೆ ಅಂದ್ರೆ ಬಿ ಪಿ ಆಗಿರ್ಬೋದು ಅಥವಾ ಥೈರಾಯ್ಡ್ ಆಗಿರ್ಬೋದು, ಈ ರೀತಿಯಾದಂತಹ ಸಮಸ್ಯೆಗಳನ್ನ ಕಂಟ್ರೋಲ್ ಮಾಡಿ ನೈಸರ್ಗಿಕ ಹೆರಿಗೆಗೆ ಒಂದು ಒತ್ತು ಕೊಡುವಂತದ್ದು. ಅಂದ್ರೆ ಯಾವುದೇ ಹೆಚ್ಚು ಮೆಡಿಸಿನ್ ಅನ್ನು ಕೊಡಲ್ಲ. ಯಾಕಂದ್ರೆ ಸಿ ಸೆಕ್ಷನ್ ಮಾಡುವಾಗ ಸಿಸೇರಿಯನ್ ಮಾಡುವ ಮೊದಲು ಒಂದು ಅವರಿಗೆ ಇಂಜೆಕ್ಷನ್ ಅನ್ನು ಕೊಡ್ತಾರೆ, ತದನಂತರ ದ್ರಾವಣವನ್ನ ಕೊಡಲಾಗುತ್ತೆ. ಆದ್ರೆ ನೈಸರ್ಗಿಕ ಹೆರಿಗೆಗೆ ಬಂದಾಗ ಅವರಿಗೆ ಹೆಚ್ಚು ಮೆಡಿಸಿನ್ ಅನ್ನು ಕೊಡಲ್ಲ, ಹಾಗೇನೆ ಅವ್ರಿಗೆ ರಕ್ತಸ್ರಾವ ಅನ್ನೋದು ಬಹಳಷ್ಟು ಕಡಿಮೆ ಆಗುತ್ತೆ. ಸೊ ಹೀಗಾಗಿ ನೈಸರ್ಗಿಕ ಹೆರಿಗೆ ಮಾಡುವ ಮೂಲಕ ಅಂದ್ರೆ ನಾರ್ಮಲ್ ಡೆಲಿವರಿ ಮೂಲಕ ಮಗುವನ್ನ ಹೊರ ತೆಗೆಯುವ ಕೆಲಸಕ್ಕೆ ಈಗಾಗಲೇ ವಾಣಿವಿಲಾಸದವರು ಆಸ್ಪತ್ರೆಯಲ್ಲಿ ಮೊದಲ ಪ್ರಯೋಗ ಮಾಡಿದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಪ್ರಶ್ನೆ ಆಗಿದೆ. ಅಂದ್ರೆ ಈಗಾಗಲೇ ಐನೂರಕ್ಕೂ ಹೆಚ್ಚು ಗರ್ಭಿಣಿಯರಿಗೆ ವಾಣಿವಿಲಾಸದಲ್ಲಿ ನೈಸರ್ಗಿಕವಾಗಿ ಹೆರಿಗೆ ಮಾಡಿರೋದಕ್ಕೆ ಈಗಾಗಲೇ ಮಾದರಿ ಕೂಡ ಆಗಿರುವಂತದ್ದು. ಯಾಕಂದ್ರೆ ಆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂದ್ರೆ ಖಾಸಗಿ ಆಸ್ಪತ್ರೆಗೆ ಕಂಪೇರ್ ಮಾಡಿದ್ರೆ ಬಹಳಷ್ಟು ಬಡವ ಜನರು ಕೂಡ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಆ ನೈಸರ್ಗಿಕ ಹೆರಿಗೆಗೇನೆ ಬಹಳಷ್ಟು ಜನ ಒತ್ತು ಕೊಡುವಂತೆ. ಯಾಕಂದ್ರೆ ನೈಸರ್ಗಿಕ ಹೆರಿಗೆ ಆದ್ರೆ ಒಬ್ಬ ಮಹಿಳೆಯ ದೇಹದಲ್ಲಿ ಬಹಳಷ್ಟು ಬದಲಾವಣೆ ಆಗೋದನ್ನ ಕಡಿಮೆ ಆಗ್ಬೋದು. ಅಂದ್ರೆ ಸಿ ಸೆಕ್ಷನ್ ಮಾಡಿದ್ರೆ ಬಹಳಷ್ಟು ತೊಂದರೆಗಳು ಅಂದ್ರೆ ಬೆನ್ನು ನೋವಾಗಿರ್ಬೋದು, ಹೀಗೆ ಇತರೆ ಆರೋಗ್ಯದಲ್ಲಿ ಪರಿಣಾಮ ಕೂಡ ಆಗುತ್ತೆ. ಆದ್ರೆ ನೈಸರ್ಗಿಕ ಹೆರಿಗೆ ಮೂಲಕ ಆ ಮಗುವನ್ನ ಹೊರತೆಗೆದ ನಂತರ ಆಕೆ ತಾಯಿಯ ಅಂದ್ರೆ ದೇಹದಲ್ಲಿ ಬಹಳಷ್ಟು ಒಂದು ಆರೋಗ್ಯ ಅಂದ್ರೆ ಪರಿಣಾಮ ಬೀರೋದು ಬಹಳಷ್ಟು ಕಡಿಮೆ ಆಗ್ಬೋದು. ಅಷ್ಟು ಮಾತ್ರವಲ್ಲದೆ ಸಾವನ್ನಪ್ಪುವಂತಹ ಪ್ರಕರಣ ಕೂಡ ಕಡಿಮೆ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಇದೀಗ ವಾಣಿವಿಲಾಸ ಆಸ್ಪತ್ರೆ ಆ ವಿದೇಶದಲ್ಲಿ ಅಂದ್ರೆ ಅಳವಡಿಕೆ ಮಾಡಿದಂತಹ ಪ್ರಯೋಗವನ್ನ ಸದ್ಯ ಆಸ್ಪತ್ರೆಯಲ್ಲಿ ಅಳವಡಿಸಿರುವಂತದ್ದು. ಸದ್ಯ ಇದಕ್ಕೆ ಅಂದ್ರೆ ನಮ್ಮ ಜನರು ಯಾವ ರೀತಿ ಅಂದ್ರೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿದೆ. ಯಾಕಂದ್ರೆ ಆ ವೈದ್ಯರು ಹೇಳೋ ಪ್ರಕಾರ ಬಹಳಷ್ಟು ಜನ ಆ ನೈಸರ್ಗಿಕ ಹೆರಿಗೆಯಲ್ಲಿ ಬರುವಂತಹ ನೋವನ್ನ ಅಂದ್ರೆ ಅವ್ರಿಗೆ ತಡೆದುಕೊಳ್ಳುವಂತಹ ಶಕ್ತಿ ಇಲ್ಲ ಸಿ ಸೆಕ್ಷನ್ ಮೊರೆ ಹೋಗುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಸೊ ಇದ್ದ ನೈಸರ್ಗಿಕ ಹೆರಿಗೆಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಕುತೂಹಲ ಆಗಿರುವಂತದ್ದು. Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.